ದ್ವೀಪ ಪ್ರಜ್ವಲನೆ ಸಮಾರಂಭ. ಲೋಟಸ್ ನರ್ಸಿಂಗ್ ಶಾಲೆ ತಾಳಿಕೋಟೆಯಲ್ಲಿ ನಡೆದಿರುವ ದ್ವೀಪ ಪ್ರಜ್ವಲನೆ ಸಮಾರಂಭ ವಿದ್ಯಾರ್ಥಿ ನರ್ಸ್ಗಳನ್ನು ಸೇವಾ, ಕರುಣೆ ಮತ್ತು ತ್ಯಾಗಮಯವಾದ ನರ್ಸಿಂಗ್ ವೃತ್ತಿಗೆ ಅಧಿಕೃತವಾಗಿ ಪರಿಚಯಿಸುವ ಮಹತ್ವದ ಕ್ಷಣವಾಗಿದೆ. ಆಧುನಿಕ ನರ್ಸಿಂಗ್ನ ಪಿತಾಮಹ ಎಂದು ಕರೆಯಲ್ಪಡುವ Florence Nightingale, the lady with the lamp ಅವರಿಂದ ಈ ಸಮಾರಂಭಕ್ಕೆ ಸ್ಫೂರ್ತಿ ದೊರಕಿದೆ. ಈ ದೀಪವು ಜ್ಞಾನ, ಆರೈಕೆ ಮತ್ತು ಸೇವೆಯ ಬೆಳಕಿನ ಪ್ರತೀಕವಾಗಿದೆ. ಲೋಟಸ್ ನರ್ಸಿಂಗ್ ಶಾಲೆಯ ತಾಳಿಕೋಟೆಯ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕರುಣೆ, ಪ್ರಾಮಾಣಿಕತೆ ಮತ್ತು ಬದ್ಧತೆಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ತಮ್ಮ ಆರೈಕೆಯಿಂದ ಇತರರ ಬದುಕಿನಲ್ಲಿ ಬೆಳಕು ಹಚ್ಚಲಿ ಎಂದು ಸಂಸ್ಥೆಯ ಅಧ್ಯಕ್ಷರ ಆಶಯವಾಗಿದೆ. ಇಂದು ಪ್ರತಿಯೊಬ್ಬ ನರ್ಸಿಂಗ್ ವಿದ್ಯಾರ್ಥಿಯ ಜೀವನದ ಮಹತ್ವದ ಕ್ಷಣವನ್ನು ಆಚರಿಸಲು ಇಲ್ಲಿ ಸೇರಿದ್ದು, ದೀಪ ಪ್ರಜ್ವಲನೆ ಸಮಾರಂಭ ಇದು ನರ್ಸಿಂಗ್ ಎಂಬ ಮಹಾನ್ ವೃತ್ತಿಗೆ ಅಧಿಕೃತ ಪ್ರವೇಶವನ್ನು ಸೂಚಿಸಲಾಗಿದೆ. ಈ ಸಮಾರಂಭದ ಮೂಲ ಆಧುನಿಕ ನರ್ಸಿಂಗ್ನ ಮುಂಚೂಣಿಯವರಾದ ಫ್ಲಾರೆನ್ಸ್ ನೈಟಿಂಗೇಲ್ ಅವರ ಕಥೆಯಲ್ಲಿ ನೆಲೆಗೊಂಡಿದೆ. The lady with the lamp ಎಂದು ಪರಿಚಿತರಾದ ಫ್ಲಾರೆನ್ಸ್ ನೈಟಿಂಗೇಲ್ ಅವರು ಹದಿನೆಂಟುನೂರ ಇಪ್ಪತ್ತರಲ್ಲಿ ಇಟಲಿಯಲ್ಲಿ ಜನಿಸಿದರು. ಕ್ರಿಮಿಯನ್ ಯುದ್ಧದ ಸಮಯದಲ್ಲಿ ಗಾಯಗೊಂಡ ಸೈನಿಕರಿಗೆ ತೋರಿದ ಅವರ ದಣಿವರಿಯದ ಸೇವೆ ಮತ್ತು ದಯೆಯಿಂದ ವಿಶ್ವ ಪ್ರಸಿದ್ಧರಾದರು. ಯುದ್ಧದ ಸಂದರ್ಭದಲ್ಲಿ ಆಸ್ಪತ್ರೆಗಳು ಕತ್ತಲೆಯಾಗಿದ್ದವು. ರಾತ್ರಿ ಸಮಯದಲ್ಲಿ ಕೈಯಲ್ಲಿ ದೀಪ ಹಿಡಿದು ಗಾಯಾಳುಗಳಿಗೆ ಚಿಕಿತ್ಸೆ ನೀಡುತ್ತಾ ರೋಗಿಗಳಿಗೆ ಧೈರ್ಯ ತುಂಬುತ್ತಿದ್ದರು. ಆ ದೀಪವು ಭರವಸೆಯ, ಕರುಣೆ ಮತ್ತು ನಿಸ್ವಾರ್ಥ ಸೇವೆಯ ಸಂಕೇತವಾಯಿತು. ಇಂದಿಗೂ ಅವರ ಆ ಪರಂಪರೆ ನರ್ಸ್ಗಳನ್ನು ಮಾನವೀಯತೆ ಮತ್ತು ಶ್ರೇಷ್ಠತೆಯ ದಾರಿಯಲ್ಲಿ ಮುನ್ನಡೆಸುತ್ತಿದೆ. ದ್ವೀಪ ಪ್ರಜ್ವಲನ ವಿಧಿ ಕೇವಲ ಒಂದು ಆಚರಣೆ ಅಲ್ಲ, ಇದು ಪ್ರತಿಯೊಬ್ಬ ನರ್ಸಿಂಗ್ ವಿದ್ಯಾರ್ಥಿಯ solemn ಪ್ರತಿಜ್ಞೆಯಾಗಿದೆ. ಅದು ಫ್ಲಾರೆನ್ಸ್ ನೈಟಿಂಗೇಲ್ ಪ್ರತಿಬಿಂಬಿಸಿದ ಕರುಣೆ, ಪ್ರಾಮಾಣಿಕತೆ, ಪರಿಶ್ರಮ ಮತ್ತು ನೈತಿಕ ನಡವಳಿಕೆಗಳನ್ನು ಕಾಪಾಡಿಕೊಳ್ಳುವುದಾಗಿದೆ. ದೀಪವನ್ನು ಬೆಳಗುವುದು ಎಂದರೆ ಜ್ಞಾನ, ಬೆಳಕು, ಆರೈಕೆ, ಉಷ್ಣತೆ ಮತ್ತು ಸೇವೆಗೆ ನಿಷ್ಕಲ್ಮಶ ಸಂಕೇತವಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ನೀವು ಈ ಹೆಜ್ಜೆ ಇಡುವಾಗ ನೀವು ನೈಟಿಂಗೇಲ್ ಅವರ ದೃಷ್ಟಿಯ ದೀಪವಾಹಕರು ಎಂದು ನೆನಪಿರಲಿ. ನಿಮ್ಮಿಂದ ಬರುವ ಆರೈಕೆ, ನಂಬಿಕೆ ಮತ್ತು ಆಶೆಯ ಬೆಳಕು ಸಮುದಾಯ ಹಾಗೂ ಆಸ್ಪತ್ರೆಗಳಲ್ಲಿ ಜೀವಗಳನ್ನು ಬದಲಾಯಿಸಬಲ್ಲದು. ಸಹಾನುಭೂತಿ, ವೈಜ್ಞಾನಿಕ ಶ್ರೇಷ್ಠತೆ ಮತ್ತು ನರ್ಸಿಂಗ್ನ ಮೌಲ್ಯಗಳಿಗೆ ಬದ್ಧತೆಯೊಂದಿಗೆ ಸಾಗಲಿ. ನಾವು ಫ್ಲಾರೆನ್ಸ್ ನೈಟಿಂಗೇಲ್ ಅವರ ಆತ್ಮವನ್ನು ಗೌರವಿಸೋಣ, ಅತ್ಯುತ್ತಮ ಆರೈಕೆಯ ಮಾನದಂಡಗಳಿಗೆ ನಮ್ಮನ್ನು ಸಮರ್ಪಿಸೋಣ ಮತ್ತು ಸೇವೆಯ ದೀಪವನ್ನು ಸದಾ ಪ್ರಕಾಶಮಾನವಾಗಿಡೋಣ ಎಂದು ಎಲ್ಲ ವಿದ್ಯಾರ್ಥಿಗಳು ಪ್ರತಿಜ್ಞೆ ಮಾಡಿದರು.
ಈ ಸಂದರ್ಭದಲ್ಲಿ ಮುಸ್ಲಿಂ ಧರ್ಮಗುರುಗಳಾದ ಜನಾಬ್ ಸೈಯದ್ ಶಕೀಲ್ ಅಹಮದ್ ಕಾಜಿ ಹಾಗೂ ಡಾಕ್ಟರ್ ಶ್ರೀಮತಿ ಗಂಗಾಂಬಿಕಾ ಪಾಟೀಲ್, ಡಾಕ್ಟರ್ ಶ್ರೀಮತಿ ಮಧುಬಾಲಾ ಸಿಂಗ್ ಅಗರ್ವಾಲ್, ಶ್ರೀ ಪ್ರಭುಗೌಡ ಮದರ್ಕಲ್, ಮಾಸೂಮ್ ಸಾಬ್ ಕೆಂಬಾವಿ, ಮುರ್ತುಜಾ ಮೇತ್ರಿ, ಮುಜಾಹಿದ್ ನಮಾಜ್ಕಟ್ಟಿ, ಮಹೇಶ್ ಪ್ರಿನ್ಸಿಪಾಲರು J S G P U college Talikote, ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. Bureau report, T L K Express News, Talikote.
Get, get ready to start the pledge. I solemnly pledge
I solemnly pledge myself before God and in the
myself before God and in the presence of this assembly
presence of this assembly to mark my life in purity and practice
to pass my life in purity and practice my professional faithfully.
my profession faithfully.
I will abstain from whatever is deleterious and mischievous
I will abstain from whatever is, is deleterious and mischievous
and will not take
and will not take
or knowingly administer any harmful drug.
or knowingly any harm.
I will do to committed to my keeping and the all family affairs coming to my knowledge in the practice of my profession.
I will do committed to my keeping and all family affairs coming to my knowledge in the practice of my profession.
With loyalty will I endeavor
With loyalty will I endeavor to aid the physician in his work and devote myself to the welfare of those committed to my care.
to aid the physician in his work and devote myself to the welfare of those committed to my care. Thank you.